ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಗೌರಿ ಗಣೇಶ ಹಬ್ಬ. ನಮ್ಮನೇಲಿ ನಾವು ಡ- ಗಣೇಶ ಏನು ಶಾಪಿಂದ ಎಲ್ಲ ಪರ್ಚೇಸ್ ಮಾಡಿ ತರಲಿಲ್ಲ, ಲೈಕ್ ಗಣೇಶ ಕೂರ್ಸೋಕ್ಕೆ. ಆ, ಮನೆಯಲ್ಲಿ ಇದ್ದಿದ್ದು ಐಡಾಲ್ನೇ ಕೂರಿಸಿದ್ದೀವಿ. ಆ್ಯಂಡ್ ಡೆಕೋರೇಷನ್ ಕೂಡ ನಾನು ಶರತ್ ಇಬ್ಬರು ಸೇರಿನೇ ಮಾಡಿದ್ವಿ. ಲೈಕ್ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ವಿ. ಸ್ವೀಟ್ಸ್ ಮಾಡೋದು ಅದೆಲ್ಲ ಟೈಮ್ ಆಗೋಯ್ತು. ಸೊ ಸಿಂಪಲಾಗಿ ಸ್ವಲ್ಪ ಡೆಕೋರೇಷನ್ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾಗಿ ಮಾಡಿದ್ದೀವಿ. This is our Ganesha decoration.
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷ.
ಇವಾಗ ಟೆಂಪಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ನಾನಿವತ್ತು ಆರ್ಟಿಫಿಷಿಯಲ್ ನೈಲ್ಸ್ ಹಾಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಲೈಕ್ ಆ ನೈಲ್ಸ್ ಹಾಕಿದ ಮೇಲೆ ನನ್ನ ಫಿಂಗರಿಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಆರ್ಟಿಫಿಷಿಯಲ್ ಅಂತಲೇ ಫೀಲ್ ಆಗ್ತಾ ಇರಲಿಲ್ಲ, ಒರಿಜಿನಲ್ ಥರನೇ ಇತ್ತು. ಆ, ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಒರಿಜಿನಲ್ ಆಗಿ. ಆ್ಯಂಡ್ ಇದು ನಾವು ಯಾವುದಾದ್ರೂ ಫಂಕ್ಷನ್ಸು, ಮ್ಯಾರೇಜ್ ಫಂಕ್ಷನ್ಸು ಆ ಥರ ಇದ್ದರೆ ಈ ಥರ ಹಾಕೋಬೋದು. ಲೈಕ್ ನೇಲ್ ಆರ್ಟು ಅದಕ್ಕೆಲ್ಲ ತುಂಬ ಸ್ಪೆಂಡ್ ಮಾಡಬೇಕಲ್ಲ, ಈ ನೇಲ್ ಆರ್ಟ್ ಇರೋ ನೈಲ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಇದಕ್ಕೂ ನಾವು ನೇಲ್ ಆರ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇವಾಗ ಟೆಂಪಲ್ದು ಪಾರ್ಕಿಂಗ್ ಪ್ಲೇಸ್ ಹತ್ರ ರೀಚ್ ಆಗಿದ್ದೀವಿ. ಅಂದರೆ ಟೆಂಪಲಲ್ಲಿ ಪಾರ್ಕಿಂಗ್ ಇರಲಿಲ್ಲ, ಲೈಕ್ ಪಾರ್ಕಿಂಗ್ ಫೆಸಿಲಿಟಿ ಬೇರೆ ಕಡೆ ಕೊಡ್ತಿದ್ರು. ಅಲ್ಲಿಂದ ಬಸ್ ಅರೇಂಜ್ ಮಾಡಿದರು, ಲೈಕ್ ಪಾರ್ಕಿಂಗ್ ಪ್ಲೇಸ್ ಟು ಟೆಂಪಲಿಗೆ. ಅದು ಕೂಡ ಸ್ಕೂಲ್ ಬಸ್. ಇವಾಗ ಹೋಗ್ತಾ ಇದ್ದೀವಿ ಅದರಲ್ಲೇ. ಆ್ಯಂಡ್ ಟೆಂಪಲ್ ರೀಚ್ ಆಗಿದ್ದೀವಿ. ನೋಡಿ, ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ. ಲೈಕ್ ತುಂಬ ಜನ ಇಂಡಿಯನ್ಸ್ ಕೂಡ ಬಂದಿದ್ದಾರೆ ಇವತ್ತು ಹಬ್ಬ ಆಗಿರೋದ್ರಿಂದ. ಅದರಲ್ಲೂ ಗಣೇಶ ಟೆಂಪಲ್ ಅಲ್ವಾ, ಸೊ ಫುಲ್ ರಶ್ ಇದೆ.
ಒಳಗಡೆ ಬರ್ತಾ.
ಅವನಿಗೆ ಬಲೂನ್ ಕೊಡಿ. ಈ ಬಲೂನ್ನ ನಮ್ಮ ಪ್ರಣವ್ಗೆ ಟೆಂಪಲ್ ಒಳಗಡೆ ಯಾರೋ ಒಂದು ಚಿಕ್ಕ ಹುಡುಗಿ ಕೊಟ್ಲು. ಲೈಕ್ ಅದರಲ್ಲಿ "My name is you, nice to meet you" ಅಂತ ಇದೆ. ಲೈಕ್ ಎಲ್ಲ ಮಕ್ಕಳಿಗೂ ಬಲೂನ್ಸ್ ಕೊಡ್ತಾಯಿದ್ರು ಅಲ್ಲಿ ಯಾರೋ ಒಬ್ಬರು ಮಕ್ಕಳೆಲ್ಲ ಸೇರಿ. ಅದು ಏನಂತ ಗೊತ್ತಿಲ್ಲ, ವಾಲಂಟಿಯರಾಗಿ ಕೊಡ್ತಾಯಿದ್ರು ಅನಿಸುತ್ತೆ. ಆ್ಯಂಡ್ ಇಲ್ಲಿ ಸ್ವಲ್ಪ ದೇವ್ರದ್ದು ಏನೋ ಇಟ್ಟಿದ್ದಾರೆ. ಲೈಕ್ ಪ್ರಸಾದ ಡಿಸ್ಟ್ರಿಬ್ಯೂಷನ್ ಕೂಡ ಇತ್ತು ಆ ಸೈಡು. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಈ ಕಡೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಆಚೆ ಬಂದರೆ ಲೈಕ್ ಇಲ್ಲೊಂದು ಶಿವಂದು ಐಡಾಲ್ ಇತ್ತು. ಆ, ಈ ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ. ಲೈಕ್ ಇದು ಸ್ವಲ್ಪ ಕಂಟ್ರಿ ಸೈಡ್ ಥರನೇ ಫೀಲ್ ಆಗುತ್ತೆ. ಆ ಕಡೆ ಎಲ್ಲ ಮನೆಗಳಿದೆ.
ಇವಾಗ ಪ್ರಣವ್ ಶರತ್ ಹೋದ್ರು ಅಂತ ಅವ್ರ ಹಿಂದೆನೇ ಹೋಗ್ತೀನಿ ಅಂತ ಅಳ್ತಾ ನಿಂತಿದ್ದಾನೆ. ಅವರು ಸ್ವಲ್ಪ ಪ್ರಸಾದ ಇಸ್ಕೊಬರ್ತೀನಿ ಅಂತ ಹೋದ್ರು. ಇವ್ನು ನೋಡಿದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ದಂಗೆ ಅಳ್ತಾ ಇದ್ದಾನೆ.
ಅವನು ಶರತ್ ಬಂದಮೇಲೆ ಅಂತೂ ಸಮಾಧಾನ ಆಗ್ಬಿಟ್ಟ. ಅವ್ರು ಪ್ರಸಾದ ತರಕ್ಕೆ ಹೋಗಿದ್ರು ಆ್ಯಕ್ಚುಲಿ. ಅಲ್ಲಿ ಪ್ರಸಾದಕ್ಕೆ ಮೊಸರನ್ನ ಕೊಟ್ಟಿದ್ರು, ಚೆನ್ನಾಗಿತ್ತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು ಮೊಸರನ್ನ. ಆ್ಯಂಡ್ ನಾನಿವಾಗ ತಿನ್ನೋದ್ರಲ್ಲೇ ಫುಲ್ ಬ್ಯುಸಿ ಇದ್ದೀನಿ.
ಪ್ರಣವ್, ಸ್ವಲ್ಪ ನಿಮಗೆ ಸ್ವಲ್ಪ.
ಪ್ರಣವ್.
ಟೆಂಪಲ್ ಮುಂದೆ ಸ್ವಲ್ಪ ಫೋಟೋ ತೆಕ್ಕೊಳ್ಳೋಣ ಅಂತ ಬಂದಿದ್ವಿ. ಆ್ಯಂಡ್ ಇಲ್ಲಿ ತುಂಬ ಜನ ಸ್ವಲ್ಪ ಕನ್ನಡದವ್ರು ಬಂದಿದ್ದರು. ನನಗಂತೂ ಫುಲ್ ಖುಷಿ ಆಯಿತು ಅವ್ರು ಕನ್ನಡದವರೆಲ್ಲ ನೋಡಿ. ಲೈಕ್ ಇಲ್ಲಿ ಬಂದಮೇಲೆ ಅಷ್ಟು ನೋಡಿರಲಿಲ್ಲ. ಪ್ರಣವ್ ಅಂತೂ ಇವತ್ತು ದೇವಸ್ಥಾನದ ಒಳಗಡೆ ಎಲ್ಲ ಫುಲ್ ಅಳಕೆ ಎಲ್ಲ ಸ್ಟಾರ್ಟ್ ಮಾಡ್ದ. ಲೈಕ್ ನಮಗೂ ಎಲ್ಲ ಫುಲ್ ಬೇಗ ಬೇಗ ದರ್ಶನ ಎಲ್ಲ ಮಾಡ್ಕೊಬಂದ್ವಿ. ಅವನನ್ನು ಸಮಾಧಾನ ಮಾಡೋಕ್ಕಾಗಲ್ಲ ಇನ್ನೂ ಒಳಗಡೆನೇ ಇದ್ದರೆ ಅಂತ ಹೇಳ್ಬಿಟ್ಟು. ಹೊರಗಡೆ ಬಂದಮೇಲಂತೂ ಅವ್ನು ಚೆನ್ನಾಗಿ ಆಟಾಡ್ತಾ ಇದ್ದಾನೆ. ಸೊ ಶೂಸ್ ಎಲ್ಲ ಹಾಕ್ಬಿಟ್ವಿ, ಲೈಕ್ ಬಸ್ ಬರೋವರೆಗೂ ವೆಯ್ಟ್ ಮಾಡಿಕೊಂಡು ಇಲ್ಲಿ ಆಟಾಡ್ಕೊಂಡು ಇರಲಿ ಸ್ವಲ್ಪ ಹೊತ್ತು ಅಂತ. ಇಲ್ಲಿ ನೋಡಿದರೆ ಅಲ್ಲಿ ನೀರು ಬಿದ್ದಿತ್ತು. ಸೊ ನೀರಲ್ಲೆಲ್ಲ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಆ ನೀರು ಕೂಡ ಅಷ್ಟು ಗಲೀಜು ಥರ ಗೊಚ್ಚೆ ಥರ ಏನಾಗಿರಲಿಲ್ಲ, ಚೆನ್ನಾಗಿತ್ತು. ಅದಕ್ಕೋಸ್ಕರ ಸುಮ್ಮನೆ ಆದ್ವಿ, ಆಟ ಆಡ್ಕೊಂಡ್ರೆ ಆಟ ಆಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಅವ್ನು ನೋಡಿದರೆ ಜಾಸ್ತಿನೇ ಆಟ ಆಡ್ತಾ ಇದ್ದ ಇಲ್ಲಿ ನೋಡಿದರೆ.
Oh my God.
ಇವಾಗ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ಕ್ಯೂ ಇತ್ತು. ಸೊ ಪಾರ್ಕಿಂಗ್ ಪ್ಲೇಸಿಗೆ ಬಸ್ಸಲ್ಲಿ ಹೋಗಬೇಕಲ್ಲ, ಸೊ ವೆಯ್ಟ್ ಮಾಡ್ತಾ ನಿಂತ್ಕೊಂಡಿದ್ದೀವಿ. ಮನೆಗೆ ರೀಚ್ ಆದ ತಕ್ಷಣ ನೋಡ್ತೀನಿ ಇಲ್ಲಿ ರೈನ್ಬೋ ಬಂದಿದೆ. ಸೊ ರೈನ್ಬೋ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ರೈನ್ಬೋ ಫುಲ್. ಯಾವ್ಯಾವ ಕಲರ್ ಕಾಣ್ತಾ ಇದೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ, ನಂಗೆ ಯಾವ್ಯಾವ ಕಲರ್ ಕಾಣಿಸ್ತು ನಿಮಗೆ ಅಂತ. ನೋಡಿ ರೈನ್ಬೋ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಮನೆ ಪಕ್ಕ. ಆ್ಯಂಡ್ ಫುಲ್ಲು ಮಳೆ ಇತ್ತು ಇವತ್ತು, ಮಳೆ ಅಂತೂ ತುಂಬ ಬಂದಿದೆ ಅಂತ ಹೇಳ್ಬೋದು ನಮ್ಮ ಮನೆ ಪಕ್ಕ ಎಲ್ಲ.
ಟೆಂಪಲಿಂದ ಬಂದ್ವಿ. ಆ್ಯಕ್ಚುಲಿ ಟೆಂಪಲ್ ಎಲ್ಲ ತುಂಬ ಚೆನ್ನಾಗಿತ್ತು, ಅಂದರೆ ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಅಲ್ಲಿ ಟೆಂಪಲಲ್ಲಿ ಹೋಗಬೇಕಾದ್ರೆ ನಾನು ಮೊದಲೇ ತೋರಿಸ್ತಾ ಇಲ್ಲ ನೋಡಿ, ಬಸ್ ಫೆಸಿಲಿಟಿ ಎಲ್ಲ ಇತ್ತು. ಲೈಕ್ ಟೆಂಪಲ್ ಮುಂದೆನೇ ಪಾರ್ಕಿಂಗ್ ಎಲ್ಲ ಇರಲಿಲ್ಲ. ಸೊ ಬಸ್ಸಲ್ಲಿ ಹೋಗಿ ಬೇರೆ ಕಡೆ ಪಾರ್ಕ್ ಮಾಡಿ ಅಲ್ಲಿಂದ ಬಸ್ಸಲ್ಲಿ ಹೋಗಿ ಮತ್ತೆ ನಮ್ಮನ್ನು ಬಸ್ಸಲ್ಲಿ ಕರ್ಕೊಂಡೋಗಿ ಬಿಡ್ತಾಯಿದ್ರು. ಲೈಕ್ ಅದು ಸ್ಕೂಲ್ ಬಸ್ ಆಗಿತ್ತು, ನಮಗಂತೂ ಹೊಸ ಎಕ್ಸ್ಪೀರಿಯನ್ಸ್ ಆಗಿತ್ತು ಸ್ಕೂಲ್ ಬಸ್ಸಲ್ಲಿ ಹೋಗಿ ಬರೋದು. ಚಿಕ್ಕ ಚಿಕ್ಕ ಸೀಟ್ಸ್ ಇತ್ತು, ಲೈಕ್ ಸ್ಮಾಲ್ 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 ಚಿಲ್ಡ್ರನ್ಸಿಗಲ್ವ ಹೋಗೋದು. ಸೊ ಇವಾಗ ಟೆಂಪಲಲ್ಲಿ ಪ್ರಸಾದ ಕೊಟ್ಟರು, ಅದನ್ನು ಓಪನ್ ಮಾಡ್ತಾ ಇದ್ದೀನಿ ಬ್ಯಾಗಲ್ಲಿ. ಇಲ್ಲಿ ಬಂದಮೇಲೆ ಪ್ರಸಾದ ನೋಡಲೇ ಇಲ್ಲ. ಇದು ಮೋದಕ. ನಾ ಆ್ಯಕ್ಚುಲಿ ಇವತ್ತು ಮೋದಕ ಮಾಡೋಕ್ಕಾಗಲಿಲ್ಲ, ಲೈಕ್ ತುಂಬ ಬೇರೆ ಬೇರೆ ಮಾಡಬೇಕಿತ್ತಲ್ಲ ಸ್ವೀಟ್ಸ್, ಮತ್ತು ತುಂಬ ಸ್ವೀಟ್ಸ್ ಎಲ್ಲ ಮಾಡೋಕ್ಕಾಗಲ್ಲ ಪುಟ್ಟುನ ಎಲ್ಲ ಮೇಂಟೈನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಮೋದಕ ಹೇಗೂ ಮಾಡಿರಲಿಲ್ಲ. ಅಲ್ಲಿ ಯಾರೋ ಒಂದು ಟೆಂಪಲಲ್ಲಿ ಕೊಟ್ಟರು. ನೋಡೋಕ್ಕೂ ಚೆನ್ನಾಗಿದೆ ಶೇಪ್ ಎಲ್ಲ. ಸೊ ಆ್ಯಂಡ್ ಟೆಂಪಲಲ್ಲಿ ಏನು ಸಿಕ್ತು ಅಂದರೆ ಇದು ಆ್ಯಕ್ಚುಲಿ ನಾವೇ ಪರ್ಚೇಸ್ ಮಾಡಿದ್ದು ಟೆಂಪಲ್ದು ಲಡ್ಡು ಇದು.
ಇದೇ ನಮ್ಮ ಗಣೇಶ.
ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ವಿಡಿಯೋ ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.